ನ್ಯೂಸ್ನ ಎಮರ್ಜಿಂಗ್ ಲೀಡರ್ ಅವಾರ್ಡ್ ಪಡ್ಕೊಂಡಿದ್ದೀರಿ ಸರ್, ಏನು ಹೇಳ್ತೀರಾ ಸರ್?
ತುಂಬ ಸಂತೋಷ ಆಗ್ತಾಯಿದೆ. ಇವತ್ತು ಯುವಕರನ್ನು ಪ್ರೋತ್ಸಾಹವಂತ ಒಂದು ಸಂಪ್ರದಾಯ ಬೆಳೀಬೇಕು. ಹಾಗಾಗಿ ಅದು ನ್ಯೂಸ್ ಚಾನಲ್ಗಳಲ್ಲಿ ನಮ್ಮನ್ನು ಗುರುತಿಸಿ ನಮ್ಮನ್ನು ಇವತ್ತು ಸಾಧಕರನ್ನಾಗೋ ಒಂದು ಎಮರ್ಜಿಂಗ್ ಲೀಡರ್ ಹಂಗೆ ಗುರುತಿಸಿದ್ದೀರಲ್ಲ, ಹಾಗಾಗಿ ವಿಸ್ತಾರ ನ್ಯೂಸ್ ಚಾನಲ್ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀನಿ. ನಾವು ಸಹ ಹಾಗೆ ರಾಜಕೀಯವಾಗಿ ಒಂದು ಎರಡು ಸಾರಿ ಎಮ್ ಎಲ್ ಸಿ ಕಂಟೆಸ್ಟ್ ಮಾಡಿ ನಾನು ಕೆಲವೇ ಮಾತ್ರ ಅಂತರದ ಸೋತಾಗ ಎಲ್ಲ ಒಂದು ಕಡೆ ಇಂತಹ ನಿಮ್ಮಂಥ ಜವಾಬ್ದಾರಿ ಅಥವಾ ಚಾನಲ್ಗಳು ನಮ್ಮನ್ನು ಗುರುತಿಸಿ, ಇಲ್ಲ ಇವರಿಗೆ ಒಂದು ಫ್ಯೂಚರ್ ಇದೆ, ಒಂದು ಭವಿಷ್ಯ ಇದೆ, ಯುವ ನಾಯಕ ಆಗ್ತಾರೆ, ಮುಂದಿನ ದಿನಗಳಲ್ಲಿ ನಿಮ್ಮ ನಮ್ಮ ರಾಜ್ಯದ ಒಬ್ಬ ಪ್ರಭಾವಿ ನಾಯಕರಾಗ್ತಾರೆ ಅಂತ ಮಟ್ಟದಲ್ಲಿ ನೀವೆಲ್ಲ ಗುರುತಿಸಿದ್ರಂದ ಹಾಗಾಗಿ ನಮಗೆ ತುಂಬ ಸಂತೋಷ ಆಗಿದೆ. ಇದು ಒಂದು ಬ ಬುನಾದಿ ಆಗಿದೆ, ಒಂದು ಫೌಂಡೇಶನ್. ನಮಗೆ ರಾಜಕೀಯವಾಗಿ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಒಂದು ಫೌಂಡೇಶನ್ ಎಷ್ಟು ಮುಖ್ಯನೋ ಅದೇ ರೀತಿಯಾಗಿ ನಮ್ಮಂಥ ಯುವಕರು ರಾಜಕೀಯದಲ್ಲಿ ಬೆಳೀಬೇಕಾದ್ರೆ ನಿಮ್ಮಂಥ ಚಾನಲ್ಗಳು, ನಿಮ್ಮಂಥ ಮಾಧ್ಯಮಗಳು ನಮ್ಮನ್ನು ಗುರುತಿಸಿ ಇಲ್ಲ ಇವರಿಗೆ ಆ ಭವಿಷ್ಯ ಇದೆ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ನಮ್ಗೆ ಆ ಸಂತೋಷ ಆಗ್ತದೆ. ಆ ಈ ಒಂದು ನಿಮ್ಮ ಫೌಂಡೇಶನಿಂದ ನಾವು ಬಿಲ್ಡಿಂಗ್ ಕಟ್ಟುವಂಥ ಮಟ್ಟಕ್ಕೆ ನಾವು ಬೆಳೀಬೋದು ಅಂತ ತುಂಬ ಸಂತೋಷ ಆಗ್ತದೆ.
ಓಕೆ ಸರ್, ರಾಜಕಾರಣಕ್ಕೆ ಬರಬೇಕು ಅಂತ ಕನಸು ಕಾಣುವಂತ ಅಂತ ಯುವಕರ ಬಗ್ಗೆ, ಯುವಕರಿಗೆ ಏನು ಹೇಳ್ತೀರಿ? ಅವ್ರಿಗೆ ನೀವು ಕೊಡುವಂತ ಟಿಪ್ಸ್ ಏನು?
ಇವತ್ತು ಅನೇಕ ಜನರಿಗೆ ಆಸೆಗಳಿರ್ತವೆ ರಾಜಕೀಯದಲ್ಲಿ ಬೆಳಿಬೇಕು. ಅದು ಕೆಲವರಿಗೆ ಒಬ್ಬ ಒಬ್ಬೊಬ್ರಿಗೆ ಒಂದೊಂದು ಆಸಕ್ತಿ ಇರ್ತದೆ. ರಾಜಕೀಯವಾಗಿ ಬಂದಂಥ ವ್ಯಕ್ತಿಗಳಿಗೆ ಆ ಯುವಕರಿಗೆ ಒಂದು ತಾಳ್ಮೆ ಇರಬೇಕು. ಭವಿಷ್ಯದಲ್ಲಿ ಇವತ್ತು ಸುಮಾರು ಜನ ಪಾಪ ಅರವತ್ತು ವರ್ಷಕ್ಕೆ ಅವರು ಹುಟ್ಟಿದಾಗಿಂದ ಅರವತ್ತನೇ ವರ್ಷವರೆಗೂ ಎಷ್ಟೋ ಪ್ರಯತ್ನಗಳು ಮಾಡಿರ್ತಾರೆ, ಎಷ್ಟೋ ಶ್ರಮ ಹಾಕಿರ್ತಾರೆ, ಎಷ್ಟೋ ಸಾಧನೆಗಳು ಮಾಡಿರ್ತಾರೆ, ಎಷ್ಟೋ ಎಮ್ ಎಲ್ ಎಗಳನ್ನು ಮಾಡಿರ್ತಾರೆ, ಎಮ್ ಎಲ್ ಸಿಗಳನ್ನು ಮಾಡಿರ್ತಾರೆ. ಅದರ ತಕ್ಷಣಕ್ಕೆ ಅವ್ರಿಗೆ ಅಧಿಕಾರ ಸಿಗುವಂಥ ಯೋಗ್ಯತೆ ಇರಲ್ಲ. ಆದರೆ ದಿನೇ ದಿನೇ ನಮ್ಮ ಶ್ರಮ, ನಮ್ಮ ಪರಿಶ್ರಮ ಮತ್ತು ನಮ್ಮ ಇನ್ವಾಲ್ವ್ಮೆಂಟು, ನಾವು ಮಾಡುವಂಥ ಸೇವೆ, ನಾವು ಮಾಡುವಂಥ ದಾನ ಧರ್ಮಗಳು ಇವೆಲ್ಲ ಗುರುತಿಸಿ ಒಂದು ದಿನ ಯಾವತ್ತೋ ಒಂದು ದಿನ ಫ್ಯೂಚರ್ ಸಿಗುತ್ತೆ. ಹಾಗಾಗಿ ಒಂದು ತಾಳ್ಮೆಯಿಂದ ನೀವು ಸಹ ಮತ್ತು ಒಂದು ಗುರಿ ಇಟ್ಕೊಂಡು ಬರಬೇಕು. ಜೀವನದಲ್ಲಿ ಒಂದು ಗುರಿ ಇರಬೇಕು, ಒಂದು ಗುರು ಇರಬೇಕು. ನಿಮಗೆ ರಾಜಕೀಯದಲ್ಲಿ ನೀವೇನೋ ಸಾಧನೆ ಮಾಡ್ಬೇಕಾದ್ರೆ ನಿಮಗೊಬ್ಬ ಗುರು ಬೇಕು. ಆ ಗುರುನ ಇಟ್ಕೊಂಡು ಒಂದು ಗುರಿ ಇಟ್ಕೊಂಡು ಬಂದಿದ್ದೆ ಆದರೆ ಇವತ್ತ ನಾಳೆ ನೀವು ಒಬ್ಬ ಭವಿಷ್ಯದ ನಾಯಕರಾಗ್ತೀರ ಅಂತ ಯುವಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you very much.